Hello, welcome to the my channel. ಈ ವಿಡಿಯೋದಲ್ಲಿ ಮೋಸ್ಟ್ ಇಂಟ್ರೆಸ್ಟಿಂಗ್ ಕ್ವಶನ್ಗಳು ಇರುತ್ತವೆ. ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿರುತ್ತದೆ, ವಿಡಿಯೋನ ಪಾಸ್ ಮಾಡಿ ಕಮೆಂಟ್ ಮಾಡಿ. ಹಾಗೂ ಅದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಹಾಗಾದರೆ ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಮೊದಲನೇ ಪ್ರಶ್ನೆ: ಪ್ರಪಂಚದಲ್ಲೇ ಅತಿ ಕಡಿಮೆ ಬೆಲೆಗೆ ಪೆಟ್ರೋಲ್ ಸಿಗುವ ದೇಶ ಯಾವುದು? A Saudi Arabia, B Turkey, C Venezuela, D Colombia. ಸರಿಯಾದ ಉತ್ತರ ಆಪ್ಷನ್ ಸಿ ವೆನೆಜುವೆಲಾ. ನಿಮ್ಮ ಎರಡನೇ ಪ್ರಶ್ನೆ: ಒಂದು ದೇಶದ ವಿರುದ್ಧ ಯುದ್ಧ ಸಾರುವ ಅಧಿಕಾರ ಯಾರಿಗಿದೆ? ಎ ಪಾರ್ಲಿಮೆಂಟ್, ಬಿ ರಾಷ್ಟ್ರಪತಿ, ಸಿ ಪ್ರಧಾನಮಂತ್ರಿ, ಡಿ ಸೈನಿಕರು. ಸರಿಯಾದ ಉತ್ತರ ಆಪ್ಷನ್ಸ್ ಎ ಪಾರ್ಲಿಮೆಂಟ್. ನಿಮ್ಮ ಮೂರನೇ ಪ್ರಶ್ನೆ: ಎತ್ತರವನ್ನು ಅಳೆಯುವ ಸಾಧನ ಯಾವುದು? A audiometer, B hydrometer, C pyrometer, D altimeter. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಅಲ್ಟಿಮೀಟರ್. ನಾಲ್ಕನೇ ಪ್ರಶ್ನೆ: ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವಿದೇಶಿಗ ಯಾರು? A Nelson Mandela, B Barack Obama, C Khan Abdul Ghaffar Khan, D Aruna Asaf Ali. ಸರಿಯಾದ ಉತ್ತರ ಆಪ್ಷನ್ ಸಿ ಖಾನ್ ಅಬ್ದುಲ್ ಗಫರ್ ಖಾನ್. ನಿಮ್ಮ ಐದನೇ ಪ್ರಶ್ನೆ: ಹುತಾತ್ಮರ ದಿನವನ್ನು ಯಾವಾಗ ಆಚರಿಸುತ್ತಾರೆ? A February 27, B October 2, C January 30, D January 25. ಸರಿಯಾದ ಉತ್ತರ ಆಪ್ಷನ್ ಸಿ ಜನವರಿ 30. ಆರನೇ ಪ್ರಶ್ನೆ: ಸ್ವಾಮಿ ವಿವೇಕಾನಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ? A Raipur, B Udaipur, C Nagpur, D Bilaspur.
ಸರಿಯಾದ ಉತ್ತರ ಆಪ್ಷನ್ ಸಿ ರಾಯಪುರ. ಏಳನೇ ಪ್ರಶ್ನೆ, ಕಲರ್ ಟಿವಿ ಕಂಡು ಹಿಡಿದಿದ್ದು ಯಾರು? A F Paulsons, B Cristofori, C John Logie Baird, D Philip Farnsworth. ಸರಿಯಾದ ಉತ್ತರ ಆಪ್ಷನ್ ಸಿ ಜಾನ್ ಲಾಗಿ ಬೈರ್ಡ್. ನಿಮ್ಮ ಎಂಟನೇ ಪ್ರಶ್ನೆ, ಕೆಳಗಡೆ ಕಾಣುವ ಮ್ಯಾಪ್ ಯಾವ ದೇಶದ್ದು? A Germany, B France, C Australia, D Italy. ಸರಿಯಾದ ಉತ್ತರ ಆಪ್ಷನ್ಸ್ ಎ ಜರ್ಮನಿ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಬಿರಿಯಾನಿ ಮೊದಲು ಯಾವ ದೇಶದಲ್ಲಿ ಹುಟ್ಟಿದ್ದು? A Iraq, B Iran, C Afghanistan, D Bangladesh. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಇರಾನ್. 10ನೇ ಪ್ರಶ್ನೆ, ಯಾವ ಗಿಡದ ಎಲೆಯ ರಸ ಕುಡಿಯುವುದರಿಂದ ಬಿಳಿ ರಕ್ತ ಕಣ ವೇಗವಾಗಿ ಹೆಚ್ಚುತ್ತದೆ? ಎ ಬೇವಿನ ಎಲೆ, ಬಿ ನಿಂಬೆ ಎಲೆ, ಸಿ ಪಪ್ಪಾಯ ಎಲೆ, ಡಿ ಮಾವಿನ ಎಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪಪ್ಪಾಯ ಎಲೆ. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಗೆಸ್ ಮಾಡಿದ್ದೀರಾ ಎಂದು ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.